ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭಗವಂತನು ತನ್ನ ಕಣ್ಣುಗಳ ಎದುರೇ ಶರಭಂಗರಿಗೆ ಮುಕ್ತಿಯನ್ನು ಕರುಣಿಸಿ, ಆ ಭಗವಂತನು ನೋಡುತ್ತಿರುವಂತೆಯೇ ಚಿತೆಯನ್ನೇರಿ ಶರಭಂಗರು ದೇಹವನ್ನು ವಿಸರ್ಜಿಸಿ ತಮ್ಮ ದಿವ್ಯ ದೇಹದಿಂದ ಪರ ಶ್ರೀರಾಮನ ಪರಂಧಾಮಕ್ಕೆ ಹೊರಟು ಹೋಗುತ್ತಾರೆ. ನಂತರ ದಂಡಕಾರಣ್ಯದಲ್ಲಿ ಸಂಚರಿಸುತ್ತಿರುವಂತಹ ಮುನಿಗಳ ವೃಂದದೊಂದಿಗೆ ಸಂಚರಿಸುತ್ತಿರುವ ಶ್ರೀರಾಮನು ದಾರಿಯಲ್ಲಿ ಬಿದ್ದಿದ್ದ ಎಲುಬುಗಳ ರಾಶಿಯನ್ನು ಕಂಡು ಅವರೆಲ್ಲರೂ ರಾಕ್ಷಸರಿಂದ ಹತರಾಗಿ ತಿನ್ನಲ್ಪಟ್ಟಂತಹ ಮುನಿಗಳ ಶರೀರದ ಎಲುಬುಗಳು ಎಂದು ತಿಳಿದಾಗ ಅತ್ಯಂತ ಶೋಕಪೂರಿತನಾಗಿ ಆ ರಾಕ್ಷಸರ ವಿನಾಶ ರಾಕ್ಷಸರಿಗೆ ರಾಕ್ಷಸರ ಅಹಂಕಾರಕ್ಕೆ, ಅವರ ದುಶ್ಚೇಷ್ಟೆಗಳಿಗೆ ಒಂದು ಅಂತ್ಯವನ್ನು ಹಾಡಲೇಬೇಕೆಂದು ಅಂದೇ ನಿಶ್ಚಯಿಸುತ್ತಾನೆ. ನಿಶಿಚರಹೀನ ಕರವು ಮಹಿಭುಜ ಉಠಾಯಿ ಪನಕೀನ್ಹ ಸಕಲ ಮುನಿನ ಕೆ ಆಶ್ರಮನಿ ಜಾಯಿ ಜಾಯಿ ಸುಖದೀನ. ಆಗ ಶ್ರೀರಾಮನು ಭುಜವೆತ್ತಿ ನಾನು ಈ ಪೃಥ್ವಿಯನ್ನು ರಾಕ್ಷಸರಿಂದ ರಹಿತವಾಗಿಸುವೆ ಎಂದು ಪ್ರತಿಜ್ಞೆ ಮಾಡಿದನು. ಅನಂತರ ಅವನು ಎಲ್ಲ ಮುನಿಗಳ ಆಶ್ರಮಗಳಿಗೂ ಹೋಗಿ ಅವರಿಗೆಲ್ಲ ತನ್ನ ದರ್ಶನದಿಂದ ನಲ್ವಾತುಗಳಿಂದ ಸುಖವನ್ನು ನೀಡಿದನು. ಮುನಿಗಳೆಂದರೆ ಜ ಅರಣ್ಯದಲ್ಲಿ ವಾಸಿಸುವಂತಹ ಯಾರ ತಂಟೆಗೂ ಹೋಗದ ಸಜ್ಜನ ಸಾಧುಗಳು, ತಮ್ಮ ಪಾಡಿಗೆ ತಾವು ತಮ್ಮ ಸಾಧನೆಯಲ್ಲಿ ನಿರತರಾಗಿರುವವರು. ಹಾಗೆ ತಮ್ಮ ಪಾಡಿಗೆ ತಾವು ಇರುವವರನ್ನು ಉದ್ದೇಶಪೂರ್ವಕವಾಗಿ ಎನ್ನಿಲ್ಲದ ತೊಂದರೆಗಳಿಂದ ಪೀಡಿಸುತ್ತಾ ಅವರನ್ನು ಕೊಂದು ತಿಂದು ಹಾಕುತ್ತಾ ಅವರಿಗೆ ಕಷ್ಟಗಳನ್ನು ಕೊಡುತ್ತಿರುವವರೇ ರಾಕ್ಷಸರು. ಭಗವಂತನು ಭುವಿಯಲ್ಲಿ ಅವತರಿಸಿದಾಗಲೆಲ್ಲ ಈ ರೀತಿಯ ದುರ್ಜನರನ್ನು ದುಷ್ಟರನ್ನು ಕೂಡ ನಾಶ ಮಾಡಿ ಭಗವಂತನು ಸಜ್ಜನರನ್ನು ರಕ್ಷಿಸಿ ಧರ್ಮವನ್ನು ಸ್ಥಾಪಿಸುತ್ತಾನೆ. ಮುನಿ ಅಗಸ್ತಿಕರ ಶಿಷ್ಯ ಶಿಷ್ಯ ಸುಜಾನ ರಾಮ ಸುತೀಚನ ರತಿ ಭಗವಾನ ಮನ ಕ್ರಮ ಬಚನ ರಾಮ ಪದ ಸೇವಕ ಸಪನೆಹು ಆನ ಭರೋಸನ ದೇವಕ ಪ್ರಭು ಆಗವನು ಶ್ರವಣ ಸುನಿಪಾವ ಭರತ ಮನೋರಥ ಆತುರ ಧಾವ ಹೇ ವಿಧಿ ಬೈನ ಬಂಧು ರಘುರಾಯ ಮೋಸೆ ಸಠ ಪರ ಕರಿಗಹಿ ದಾಯ ಸಹಿತ ಅನುಜ ಮೊಹಿ ರಾಮ ಗೋಸಾಯಿ ಮಿಲಿಗಹಿ ನಿಜ ಸೇವಕ ಕೀ ನಾಯಿ.
ಮೋರೆ ಜಿಯ ಭರೋಸ ದೃಢನಾಹಿ ಭಗತಿ ಬಿರತಿ ನ ಜ್ಞಾನ ಮನ ಮಾಹಿ ನಹಿ ಸತ ಸಂಗ ಜೋಗ ಜಪ ಜಾಗ ನಹಿ ದೃಢ ಬರನ ಚಮಲ ಅನುರಾಗ ಏಕ ಬಾನಿ ಕರುಣಾ ನಿಧಾನಕಿ ಸೋ ಪ್ರಿಯ ರಾಜಾ ಕೆ ಗತಿ ನ ಆನಕಿ ಹೋಯಿ ಹೈ ಸುಫಲ ಆಜು ಮಮ ಲೋಚನ ದೇಖಿ ಬದನ ಪಂಕಜ ಭವಮೋಚನ ನಿರ್ಭರ ಪ್ರೇಮ ಮಗನ ಮುನಿ ಜ್ಞಾನಿ ಕಹಿ ನ ಜಾಯಿ ಸೋ ದಸಾ ಭವಾನಿ ದಿಸಿ ಆರು ದಿಸಿ ಅರು ಬಿದಿಸಿ ಪಂತ ನಹಿ ಸೂಜಾ ಕೋ ಮೈ ಚಲೇವು ಕಹಾ ನಹಿ ಭೂಜಾ ಕಬಹು ಕಫಿರೆ ಪಾಚ ಪುನಿ ಜಾಯಿ ಕಬಹು ಕ ನೃತ್ಯ ಕರಯಿ ಗುಣಗಾಯಿ ಅಬಿರಲ ಪ್ರೇಮ ಭಗತಿ ಮುನಿ ಪಾಯಿ ಪ್ರಭು ದೇಕೈ ತರು ಓಟಲು ಕಾಯಿ ತಿಸಯ ಪ್ರೀತಿ ದೇಖ ರಘುಬೀರ ಪ್ರಗಟೆ ಹೃದಯ ಹರನ ಭವಧೀರ ಮುನಿ ಮಗ ಮಾಜ ಅಚಲ ಹೊಯಿ ಬೈಸ ಪುಲಕ ಶರೀರ ಪನಸ ಫಲ ಜೈಸ ತಬ ರಘುನಾಥ ನಿಕಟ ಚಲಿಯಾಯೇ ದೇಖಿ ದಸಾ ನಿಜ ಜನಮನ ಭಾಯೇ ಮುನಿ ರಾಮ ಬಹು ಭಾಂತಿ ಜಗಾವ ಜಾಗನ ಧ್ಯಾನ ಜನಿತ ಸುಖ ಪಾವ ರೂಪ ರೂಪ ತಬ ರಾಮ ದುರಾಮ ಹೃದಯ ಚತುರ್ಭುಜ ರೂಪ ದಿಖಾವ ಮುನಿ ಅಕುಲಾಯಿ ಉತಾ ತಬ ಕೈಸೆ ವಿಕಲಹೀನ ಮನಿ ಘನಿ ಬರ ಜೈಸೆ ಆಗೆ ದೇಖಿ ರಾಮ ತನ ಶ್ಯಾಮ ಸೀತಾ ಅನುಜ ಸಹಿತ ಸುಖಧಾಮ ಪರೆವು ಲಕುಟ ಇವ ಚರಣ ನಿಲಾಗಿ ಪ್ರೇಮ ಮಗನ ಮುನಿ ಬರ ಬಡಬಾಗಿ ಭುಜ ಬಿಸಾಲ ಗಹಿಲಿಯೇ ಉಠಾಯಿ ಪರಮ ಪ್ರೀತಿ ರಾಖಿ ಉರಲಾಯಿ ಮುನಿಹಿ ಮಿಲತ ಅಸಸೋಹ ಕೃಪಾಲ ಕನಕ ತರುಹಿ ಜನು ಭೇಂಟ ತಮಾಲ ರಾಮ ಬದನು ಬಿಲೋಕ ಮುನಿ ಠಾಡ ಮಾನಹು ಚಿತ್ರ ಮಾಝ ಲಿಖಿ ಕಾಢ. ಸುತೀಕ್ಷ್ಣನೆಂಬುವವರು ಅಗಸ್ತ್ಯ ಮಹಾಮುನಿಯ ಶಿಷ್ಯರು. ಅವರು ಜ್ಞಾನಿಗಳು, ಭಕ್ತರು ಆಗಿದ್ದು ತ್ರಿಕರಣ ಪೂರ್ವಕವಾಗಿ ಶ್ರೀರಾಮ ಪದ ಸೇವಕರು. ಅವರು ಕನಸು ಮನಸ್ಸಿನಲ್ಲಿಯೂ ಅನ್ಯ ದೇವತೆಗಳನ್ನು ಸ್ಮರಿಸಿದವರಲ್ಲ. ರಾಮಾಗಮನದ ವಾರ್ತೆಯನ್ನು ಕೇಳುತ್ತಲೇ ದರ್ಶನೋತ್ಸುಕನಾಗಿ ಆತುರದಿಂದ ಓಡುತ್ತಾ ಮನದಲ್ಲೇ ಯೋಚಿಸಿದನು, ಅಯ್ಯೋ ವಿಧಿಯೇ, ದೀನಬಂಧುವಾದ ಶ್ರೀರಾಮನು ನನ್ನಂತಹ ಅಲ್ಪನ ಮೇಲೂ ದಯ ತೋರುವನೇ? ಶ್ರೀರಾಮ ಲಕ್ಷ್ಮಣರು ನನ್ನನ್ನು ಸೇವಕನೆಂದು ಭಾವಿಸಿ ಭೇಟಿಯಾಗುವರೇ? ನನಗಂತೂ ಹಾಗೆ ದೃಢವಿಶ್ವಾಸ ಉಂಟಾಗುವುದಿಲ್ಲ. ಏಕೆಂದರೆ ನನ್ನ ಮನಸ್ಸಿನಲ್ಲಿ ಭಕ್ತಿಯಾಗಲಿ ಜ್ಞಾನ ವೈರಾಗ್ಯವಾಗಲಿ ಏನೂ ಇಲ್ಲ. ನಾನಂತೂ ಸತ್ಸಂಗವನ್ನಾಗಲಿ ಯೋಗ ಜಪ ತಪ ಯಜ್ಞವನ್ನಾಗಲಿ ಎಂದೂ ಮಾಡಿದವನಲ್ಲ.
ಪ್ರಭುವಿನ ಚರಣಗಳಲ್ಲಿಯೂ ಕೂಡ ಅಚಲ ಅನುರಾಗವಿಲ್ಲ. ಅನನ್ಯ ಭಕ್ತಿಯಿಂದ ಕರುಣಾನಿಧಿಯಾದ ಆ ಪ್ರಭುವನ್ನು ಆಶ್ರಯಿಸುವವರು ಆತನಿಗೆ ಅತ್ಯಂತ ಪ್ರಿಯರಾಗುವರು. ಇದು ಅವನ ಸ್ವಭಾವವು. ಹೀಗೆ ಭಗವಂತನ ಈ ಸ್ವಭಾವವನ್ನು ಸ್ಮರಿಸುತ್ತಲೇ ಮುನಿಯು ಆನಂದಮಗ್ನರಾಗಿ ಪುನಃ ಅಂದುಕೊಂಡರು, ಆಹಾ, ಸಂಸಾರ ಬಂಧನದಿಂದ ಬಿಡಿಸುವ ಪ್ರಭುವಿನ ಮುಖ ಕಮಲದ ದರ್ಶನದಿಂದ ಇಂದು ನನ್ನ ಕಣ್ಣುಗಳು ಸಾರ್ಥಕವಾದವು. ಶಿವನು ಹೇಳುತ್ತಾನೆ, ಭವಾನಿ, ಜ್ಞಾನಿಯಾದ ಸುತೀಕ್ಷ್ಣ ಮುನಿಯು ಪ್ರೇಮದಲ್ಲಿ ಪೂರ್ಣವಾಗಿ ಮುಳುಗಿರುವನು. ಅವನ ತನ್ಮಯತೆಯು ವರ್ಣನಾತೀತವು. ಅವನು ದಿಶೆ ವಿದಿಶೆ ಮಾರ್ಗ ಎಲ್ಲವನ್ನೂ ಮರೆತು ಹೋಗಿರುವನು. ತಾನು ಯಾರು, ಎಲ್ಲಿಗೆ ಹೋಗುತ್ತಿದ್ದೇನೆ ಎಂಬುದರ ಪರಿವೆಯು ಅವನಿಗೆ ಇರಲಿಲ್ಲ. ಅವನು ಒಮ್ಮೆ ಹಿಂದಿರುಗಿ ನಡೆಯತೊಡಗಿದರೆ ಮತ್ತೊಮ್ಮೆ ಪುನಃ ತಿರುಗಿ ಹಿಂದಿನಂತೆ ನಡೆಯುವನು. ಒಮ್ಮೊಮ್ಮೆ ಪ್ರಭುವಿನ ಗುಣಗಳನ್ನು ನೆನೆ ನೆನೆದು ಕುಣಿಯುವನು. ಮುನಿಯು ಭಕ್ತಿ ಪಾರವಶ್ಯದಲ್ಲಿ ಮುಳುಗಿ ಹೋದನು. ಶ್ರೀ ಪ್ರಭು ರಾಮಚಂದ್ರನು ಮರದ ಮರೆಯಲ್ಲಿ ನಿಂತು ಮುನಿಯ ಪ್ರೇಮೋನ್ಮತ್ತ ಸ್ಥಿತಿಯನ್ನು ನೋಡುತ್ತಿರುವನು. ಭವಬಂಧನಗಳನ್ನು ಕಡಿದು ಹಾಕುವ ಶ್ರೀರಾಮನು ಆ ಮುನಿಯ ಪ್ರೇಮಾತಿಶಯಕ್ಕೆ ಮುಗ್ಧನಾಗಿ ಅವನ ಹೃದಯದಲ್ಲಿ ಮೈದೋರಿದನು. ತನ್ನ ಹೃದಯದಲ್ಲಿ ಪ್ರಭುವನ್ನು ಕಂಡು ಸುತೀಕ್ಷ್ಣನು ಮಾರ್ಗ ಮಧ್ಯದಲ್ಲಿಯೇ ನಿಶ್ಚಲನಾಗಿ ಕುಳಿತು ಬಿಟ್ಟನು. ಅವನ ಶರೀರವು ಪುಳಕಗೊಂಡು ಹಲಸಿನ ಹಣ್ಣಿನಂತೆ ರೋಮಾಂಚಿತವಾಯಿತು. ಆಗ ಶ್ರೀ ರಘುನಾಥನು ಆತನ ಬಳಿ ಸಾರಿದ. ತನ್ನ ಭಕ್ತನ ಮನೋ ಪ್ರೇ ಪ್ರೇಮ ವಿಹ್ವಲ ಸ್ಥಿತಿಯನ್ನು ನೋಡಿ ಹೆಚ್ಚಾಗಿ ಹರ್ಷಗೊಂಡನು. ಮುನಿಯನ್ನು ಎಚ್ಚರಿಸಲು ಅನೇಕ ವಿಧದಿಂದ ಪ್ರಯತ್ನಿಸಿದನು. ಆದರೆ ಮುನಿಯು ಎಚ್ಚರಗೊಳ್ಳಲಿಲ್ಲ. ಏಕೆಂದರೆ ಅವನು ಪ್ರಭುವಿನ ಧ್ಯಾನ ಸುಖದಲ್ಲಿ ಮುಳುಗಿದ್ದನು. ಆಗ ಶ್ರೀರಾಮನು ತನ್ನ ರಾಜರೂಪವನ್ನು ಮರೆಯಾಗಿಸಿ ಚತುರ್ಭುಜ ರೂಪದಿಂದ ಪ್ರಕಟನಾದನು. ತನ್ನ ಇಷ್ಟ ಸ್ವರೂಪವು ಅಂತರ್ಧಾನವಾದುದನ್ನು ಕಂಡು ಮುನಿಯು ಮಣಿಯನ್ನು ಕಳೆದುಕೊಂಡ ಸರ್ಪದಂತೆ ವ್ಯಾಕುಲನಾಗಿ ಕಣ್ಣು ಬಿಟ್ಟು ಎದ್ದು ನಿಂತನು. ತನ್ನೆದುರಿಗೆ ಸೀತಾ ಲಕ್ಷ್ಮಣರೊಡಗೂಡಿದ ಶ್ಯಾಮ ಸುಂದರನು ಸುಖಧಾಮನೂ ಆದ ಶ್ರೀರಾಮನನ್ನು ನೋಡಿದನು. ಹೆಚ್ಚಿನ ಭಾಗ್ಯಶಾಲಿಯಾದ ಸುತೀಕ್ಷ್ಣ ಮುನಿವರನು ಪ್ರೇಮಮಗ್ನಾಗಿ ದಂಡ ಪ್ರಣಾಮವನ್ನು ಮಾಡಿ ಶ್ರೀರಾಮನ ಚರಣಗಳಲ್ಲಿ ಹೊರಳಾಡಿದನು. ಶ್ರೀರಾಮಚಂದ್ರನು ಆತನನ್ನು ಎಬ್ಬಿಸಿ ಪ್ರೇಮದಿಂದ ತನ್ನ ವಿಶಾಲ ಭುಜಗಳಿಂದ ಅಪ್ಪಿಕೊಂಡನು. ಕೃಪಾಳುವಾದ ರಾಮನು ಮುನಿಯನ್ನು ಆಲಂಗಿಸಿಕೊಂಡದ್ದು ಸ್ವರ್ಣ ವೃಕ್ಷವನ್ನು ತಮಾಲ ವೃಕ್ಷವು ತಬ್ಬಿಕೊಂಡಂತಿತ್ತು. ಮುನಿಯು ಮರವಟ್ಟು ನಿಂತು ನಿರ್ನಿಮೇಷ ನಯನಗಳಿಂದ ಶ್ರೀರಾಮನ ವದನವನ್ನು ನೋಡುತ್ತಿದ್ದನು. ಅವನ ಸ್ಥಿತಿ ಚಿತ್ತಾರವನ್ನು ಬರೆದಂತಿತ್ತು. ತಬ ಮುನಿ ಹೃದಯ ಧೀರ ಧರಿಗಹಿ ಪದಬಾರಹಿ ಬಾರ ನಿಜ ಆಶ್ರಮ ಪ್ರಭು ಆನಿ ಕರಿ ಪೂಜಾ ವಿವಿಧ ಪ್ರಕಾರ.
ಅನಂತರ ಮುನಿಯು ಧೈರ್ಯ ತಳೆದು ಪದೇ ಪದೇ ಪ್ರಭುಪಾದಗಳಿಗೆ ವಂದಿಸುತ್ತಿರುವನು. ಮತ್ತೆ ಸ್ವಾಮಿಯನ್ನು ತನ್ನ ಆಶ್ರಮಕ್ಕೆ ಕರೆತಂದು ಅನೇಕ ವಿಧದಿಂದ ಪೂಜಿಸಿದನು. ಕಹ ಮುನಿ ಪ್ರಭು ಸುನು ಬಿನತಿ ಮೋರಿ, ಅಸ್ತುತಿ ಕರೌ ಕವನ ವಿಧಿ ತೋರಿ, ಮಹಿಮಾ ಅಮಿತ ಮೋರಿ ಮತಿ ಥೋರಿ, ರಭಿ ಸನ್ಮುಖ ಖದ್ಯೋತ ಅಜೋರಿ. ಶ್ಯಾಮ ತಾಮರಸಧಾಮ ಶರೀರಂ ಜಟಾ ಮುಕುಟ ಪರಿಧನ ಮುನಿಚೀರಂ ಪಾಣಿಚಾಪಶರ ಕಟಿತೂಣೀರಂ ನೌಮಿ ನಿರಂತರ ಶ್ರೀರಘುವೀರಂ. ಮೋಹ ವಿಪಿನ ಘನ ದಹನ ಕೃಶಾನುಃ ಸಂತ ಸರೋರುಹ ಕಾನನ ಭಾನುಃ ನಿಶಿಚರ ಕರಿಬರೂಥ ಮೃಗರಾಜಃ ತ್ರಾತು ಸದಾ ನೋ ಭವ ಖಗಭಾಜಃ. ಅರುಣನಯನ ರಾಜೀವ ಸುವೇಶಂ ಸೀತಾನಯನ ಚಕೋರ ನಿಶೇಷಂ ಹರಹೃದಿ ಮಾನಸ ಬಾಲಮರಾಲಂ ನೌಮಿ ರಾಮವುರ ಬಾಹು ವಿಶಾಲಂ ಸಂಶಯ ಸರ್ಪಗ್ರಸನವುರಗಾಧಃ ಶಮನ ಸುಕರ್ಕಶ ತರ್ಕಯಶಾದಃ ಭವಭಂಜನ ರಂಜನ ಸುರಯೂತಃ ತ್ರಾತು ಸದಾ ನೋ ಕೃಪಾವರೂತಃ. ಸಗು ನಿರ್ಗುಣ ಸಗುಣ ವಿಷಮ ಸಮರೂಪಂ ಜ್ಞಾನಗಿರಾಗೋತೀತಮನೂಪಂ ಅಮಲಮಖಿಲಮನವದ್ಯಮಪಾರಂ ನೌಮಿ ರಾಮಭಂಜನ ಮಹಿಭಾರಂ. ಭಕ್ತಕಲ್ಪಪಾದಪ ಆರಾಮಃ ತರ್ಜನ ಕ್ರೋಧಲೋಭಮದಮುಕಾಮಃ ಅತಿನಾಗರ ಭವಸಾಗರ ಸೇತುಃ ತ್ರಾತು ಸದಾ ದಿನಕರ ಕುಲಕೇತುಃ. ತುಲಿತ ಭುಜ ಪ್ರತಾಪ ಬಲಧಾಮಃ ಕಲಿಮಲ ವಿಪುಲ ವಿಭಂಜನ ನಾಮಃ ಧರ್ಮವರ್ಮ ನರ್ಮದ ಗುಣಗ್ರಾಮಃ ಸಂತತ ಶಂ ತನೋತು ಮಮ ರಾಮಃ. ಜದಪಿ ಬಿರಜ ವ್ಯಾಪಕ ಅವಿನಾಸಿ ಸಬಕೆ ಹೃದಯ ನಿರಂತರ ಬಾಸಿ ತದಪಿ ಅನುಜ ಶ್ರೀ ಸಹಿತ ಖರಾರಿ ಬಸತು ಮನಸಿ ಮಮ ಕಾನನಚಾರಿ. ಜೋ ಕೋಸಲಪತಿ ರಾಜೀವ ನಯನಾಕರ ಕರವು ಸೋ ರಾಮ ಹೃದಯ ಮಮ ಅಯನ. ಅಸ ಅಭಿಮಾನ ಜಾಯಿ ಜನಿ ಭೋರೆ ಮೈ ಸೇವಕ ರಘುಪತಿ ಪತಿ ಮೋರೆ. ಸುನಿ ಮುನಿ ಬಚನ ರಾಮ ಬನ ಭಾಯೆ ಬಹುರಿ ಹರ್ಷಿ ಮುನಿ ಬರವುರಲಾಯೆ. ಪರಮ ಪ್ರಸನ್ನ ಜಾನು ಮುನಿ ಮೋಹಿ ಜೋ ಬರ ಮಾಗಹು ದೇವು ಸೋ ತೋಹಿ. ಮುನಿ ಕಹ ಮೈ ಬರ ಕಬಹು ನ ಜಾಚ ಸಮझि न परई ಜೂಠ ಕಾ ಸಾಚಾ ತುಮಹಿ ನೀಕ ಲಾಗೈ ರಘುರಾಯಿ ಸೋ ಮೊಹಿ ದೇಹು ದಾಸ ಸುಖದಾಯೈ. ಅಬಿರಲ ಭಗತಿ ಬಿರತಿ ವಿಜ್ಞಾನ ಹೋಹು ಸಕಲ ಗುಣ ಜ್ಞಾನ ನಿಧಾನ. ಪ್ರಭು ಜೋ ದೀನ್ಹ ಸೋ ಬರು ಮೈ ಪಾವ ಅಬಸೋ ದೇಹು ಮೋಹಿ ಜೋ ಭಾವ. ಮುನಿಯು ಬಿನ್ನವಿಸಿಕೊಂಡನು, ಪ್ರಭು, ನನ್ನ ಬಿನ್ನಹವನ್ನು ಲಾಲಿಸು. ನಾನು ಯಾವ ರೀತಿಯಲ್ಲಿ ನಿನ್ನನ್ನು ಸ್ತುತಿಸಲಿ? ನಿನ್ನ ಮಹಿಮೆಯು ಅಪಾರವಾದುದು. ಸೂರ್ಯನ ಎದುರಿಗೆ ಮಿಣುಕು ಹುಳವಿರುವಂತೆ ನನ್ನ ಬುದ್ಧಿಯು ಅಲ್ಪವಾದುದು. ನೀಲ ಕಮಲಗಳ ಮಾಲೆಯಂತೆ ಶ್ಯಾಮಲ ಶರೀರವುಳ್ಳವನೇ, ತಲೆಯಲ್ಲಿ ಜಟಾಜೂಟವನ್ನು, ಶರೀರದಲ್ಲಿ ವಲ್ಕಳಗಳನ್ನು ಧರಿಸಿದ, ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿದ, ಕಟಿಯಲ್ಲಿ ಬತ್ತಳಿಕೆಯನ್ನು ಬಿಗಿದುಕೊಂಡಿರುವ ಓ ಸ್ವಾಮಿಯೇ, ನಿನಗೆ ನಾನು ನಿರಂತರವಾಗಿ ನಮಿಸುತ್ತಿದ್ದೇನೆ. ಘನವಾದ ಮೋಹ ವಿಪಿನವನ್ನು ಸುಡುವ ಅಗ್ನಿಯಂತೆ ಇರುವವನೇ, ಸಂತರೆಂಬ ಕಮಲಗಳನ್ನು ಅರಳಿಸುವ ಭಾಸ್ಕರನೇ, ರಾಕ್ಷಸರೆಂಬ ಕರಿ ಸಮೂಹಕ್ಕೆ ಮೃಗರಾಜನಂತೆ ಇರುವವನೇ, ಭವವೆಂಬ ಪಕ್ಷಿಗಳನ್ನು ಕೊಲ್ಲುವ ಗಿಡುಗನಂತಿರುವವನೇ, ನಿರಂತರವಾಗಿ ನನ್ನನ್ನು ಕಾಪಾಡು. ಕೆಂದಾವರೆಯಂತಿರುವ ಕಣ್ಣುಗಳುಳ್ಳವನೇ, ಸುಂದರ ವೇಷ ಧರಿಸಿದವನೇ, ಸೀತಾ ನಯನ ಚಕೋರ ಚಂದ್ರನೇ, ಶಿವನ ಹೃದಯ ರೂಪಿ ಮಾನಸ ಸರೋವರದಲ್ಲಿ ಸಂಚರಿಸುವ ಬಾಲಹಂಸವೇ, ವಿಶಾಲ ವಕ್ಷಸ್ಥಳವನ್ನು ದೀರ್ಘವಾದ ಬಾಹುಗಳನ್ನು ಹೊಂದಿದವನಾದ ಶ್ರೀರಾಮಚಂದ್ರ, ನಿನಗೆ ನಾನು ನಮಿಸುತ್ತೇನೆ. ಸಂದೇಹವೆಂಬ ಸರ್ಪವನ್ನು ನುಂಗುವ ಗರುಡನೆ, ಕಠೋರ ತರ್ಕದಿಂದ ಉಂಟಾಗುವ ವಿಷಾದವನ್ನು ಶಮನಗೊಳಿಸುವವನೇ, ಭವಭಂಜನನೇ, ದೇವತೆಗಳ ಗುಂಪಿಗೆ ಆನಂದವನ್ನು ಕೊಡುವವನೇ, ಕೃಪಾ ಸಮೂಹನಾದ ಶ್ರೀರಾಮ, ಸದಾಕಾಲ ನನ್ನನ್ನು ಕಾಪಾಡು. ನಿರ್ಗುಣ ಸಗುಣ ವಿಷಮ ಸಮ ಮೊದಲಾದ ಎಲ್ಲ ಸ್ವರೂಪನೇ, ಜ್ಞಾನ ವಾಣಿ ಹಾಗೂ ಇಂದ್ರಿಯಗಳಿಗೆ ಅತೀತನೇ, ಓ ಅನುಪಮ ನಿರ್ಮಲ ಸಂಪೂರ್ಣ ದೋಷರಹಿತನೇ, ಅನಂತನೇ, ಭೂಭಾರವನ್ನು ಇಳುಗುವಂತಹ ಶ್ರೀರಾಮಚಂದ್ರ, ನಾನು ನಿನಗೆ ನಮಸ್ಕರಿಸುತ್ತಿದ್ದೇನೆ. ಭಕ್ತರಿಗೆ ಕಲ್ಪವೃಕ್ಷ ವನದಂತೆ ಸುಖಗಳನ್ನು ನೀಡುವವನೇ, ಕಾಮ ಕ್ರೋಧ ಲೋಭ ಮದಗಳನ್ನು ಓಡಿಸುವವನು, ಸರ್ವಸಮರ್ಥನು, ಭವಸಾಗರಕ್ಕೆ ಸೇತುವಿನಂತೆ ಇರುವವನು, ಸೂರ್ಯವಂಶಕ್ಕೆ ಧ್ವಜದಂತಿರುವ ಶ್ರೀರಾಮ, ನನ್ನನ್ನು ಕಾಪಾಡು. ಅತುಲನೀಯ ಭುಜಬಲ ಪ್ರತಾಪಿಯು ಬಲಧಾಮನು, ಕಲಿಮಲದ ರಾಶಿಯನ್ನು ನಾಶಪಡಿಸುವ ನಾಮವುಳ್ಳವನು, ಧರ್ಮರಕ್ಷಕನು, ಆನಂದವನ್ನು ಉಂಟುಮಾಡುವ ಗುಣಗಳುಳ್ಳವನು ಆದ ಶ್ರೀರಾಮನು, ನಿರಂತರ ನನಗೆ ಆನಂದವನ್ನು ಕೊಡು. ನೀನು ನಿರ್ಮಲನು, ವ್ಯಾಪಕನು, ಅವಿನಾಶಿಯು, ಎಲ್ಲರ ಹೃದಯದಲ್ಲಿಯೂ ನಿರಂತರ ನೆಲೆಸಿರುವವನಾದರೂ ಹೇ ಖರಾರಿ, ಸೀತಾ ಲಕ್ಷ್ಮಣರೊಂದಿಗೆ ವನದಲ್ಲಿ ಸಂಚರಿಸುವ ನೀನು ಇದೇ ರೂಪದಿಂದ ನನ್ನ ಹೃದಯದಲ್ಲಿ ನೆಲೆಸು. ಸ್ವಾಮಿ, ನಿನ್ನನ್ನು ಸಗುಣನೆಂದು ನಿರ್ಗುಣನೆಂದು ಅಂತರ್ಯಾಮಿ ಎಂದು ತಿಳಿಯುವವರು ಹಾಗೆಯೇ ತಿಳಿದುಕೊಳ್ಳಲಿ. ಆದರೆ ಕೋಸಲಪತಿಯು ಕಮಲ ನಯನನು ಆದ ಶ್ರೀರಾಮ, ನೀನು ನನ್ನ ಹೃದಯವನ್ನು ತನ್ನ ಮನೆಯಾಗಿಸಿಕೊಂಡು ವಾಸಿಸು. ಶ್ರೀರಾಮನು ನನ್ನ ಒಡೆಯ, ನಾನು ಅವನ ಸೇವಕ ಎಂಬ ಪ್ರೇಮಾಭಿಮಾನವು ನನ್ನಿಂದ ಎಂದಿಗೂ ತೊಲಗದಿರಲಿ. ಮುನಿ ವಚನಗಳನ್ನು ಕೇಳಿದ ಶ್ರೀರಾಮನು ಅತ್ಯಂತ ಪ್ರಸನ್ನನಾಗಿ ಸಂತೋಷದಿಂದ ಆ ಮುನಿಶ್ರೇಷ್ಠನನ್ನು ಎದೆಗಪ್ಪಿಕೊಂಡು ಇಂತೆಂದನು: ಎಲೈ ಮುನಿಯೇ, ನಾನು ಪ್ರಸನ್ನನಾಗಿದ್ದೇನೆ. ಬೇಕಾದ ವರವನ್ನು ಬೇಡು, ನೀಡುತ್ತೇನೆ. ಆಗ ಸುತೀಕ್ಷ್ಣರು ಹೇಳಿದರು, ಪ್ರಭು, ನಾನು ಎಂದೂ ವರ ಬೇಡಿದವನಲ್ಲ. ಏನು ಬೇಡುವುದು ಬಿಡುವುದು, ಸತ್ಯ ಯಾವುದು ಮಿಥ್ಯೆ ಯಾವುದು ನನಗೆ ತಿಳಿಯದು. ಆದ್ದರಿಂದ ದಾಸರಿಗೆ ಸುಖವನ್ನು ನೀಡುವ ಓ ರಾಮಚಂದ್ರ ಪ್ರಭು, ನಿನಗೆ ಇಷ್ಟವಾದುದನ್ನು ನನಗೆ ಕರುಣಿಸು. ಆಗ ಶ್ರೀರಾಮನು ಹೇಳಿದ, ಮುನಿವರಿಯ, ನೀನು ಪ್ರಗಾಢ ಭಕ್ತಿ, ವೈರಾಗ್ಯ, ವಿಜ್ಞಾನ, ಸಮಸ್ತ ಗುಣ ಹಾಗೂ ಜ್ಞಾನದ ನಿಧಿಯಾಗು. ಆಗ ಮುನಿಯು ಹೇಳುತ್ತಾನೆ, ಪ್ರಭು ಕರುಣಿಸಿದ ವರವನ್ನು ನಾನು ಆಗಲೇ ಪಡೆದು ಬಿಟ್ಟಿದ್ದೇನೆ. ಈಗ ನನಗೆ ಇಷ್ಟವಾದ ವರವನ್ನು ಕರುಣಿಸು. ಅನುಜ ಜಾನಕೀ ಸಹಿತ ಪ್ರಭು ಚಾಪಬಾನಧರ ರಾಮ, ಮಮಗಿಯ ಗಗನ ಇಂದು ಇವ ಬಸಹು ಸದಾ ನಿಹಕಾಮ. ಪ್ರಭು ಶ್ರೀರಾಮ, ನೀನು ಸೀತಾಲಕ್ಷ್ಮಣರೊಡಗೂಡಿ ಧನುರ್ಬಾಣಗಳನ್ನು ಧರಿಸಿ ನನ್ನ ನಿಷ್ಕಾಮವಾದ ಹೃದಯಾಕಾಶದಲ್ಲಿ ಚಂದ್ರನಂತೆ ಸ್ಥಿರವಾಗಿ ಶೋಭಿಸುತ್ತಿರು. ಭಗವಂತನನ್ನು ಒಮ್ಮೆ ಹೃದಯದಲ್ಲಿ ಕಂಡವನು ಹೊರಗಿನ ಯಾವ ವಿಚಾರಗಳು ಆತನ ಪಾಲಿಗೆ ಜ್ಞಾನ ಭಕ್ತಿಯೂ ಕೂಡ ಹೊರಗಿನ ವಿಚಾರಗಳಾಗಿ ಬಿಡುತ್ತದೆ. ಪ್ರಭು ಶ್ರೀರಾಮನು ಹೃದಯದಲ್ಲಿ ನೆಲೆಸಿದನೆಂದರೆ ಪ್ರಭುವಿನ ಸ್ವರೂಪವನ್ನು ಹೃದಯದಲ್ಲಿ ಕಾಣುವುದು ಸಾಧ್ಯವಾದರೆ ಅಂತಹ ಭಕ್ತನಿಗೆ ಬೇರೇನೂ ಬೇಡವಾಗುತ್ತದೆ. ಭಕ್ತಿಯೇ ಇರಲಿ, ಜ್ಞಾನವೇ ಇರಲಿ, ಎಲ್ಲವನ್ನು ಪ್ರಭುಪಾದದಲ್ಲಿ ಸಮರ್ಪಿಸಿ ಆತ ಪ್ರಭುವಿನೊಂದಿಗೆ ತನ್ನ ಹೃದಯದಲ್ಲಿ ಆತನನ್ನು ಕಾಣುತ್ತಾ ಲೀನವಾಗಿ ಬಿಡುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.